Happy Bharat, happy world, rich Bharat, rich world. Friends, welcome to Money Number. ನಾನು ನಿಮ್ಮ ಪ್ರೀತಿಯ Chandanashree, numerologist, money energy coach and also a certified Ho'oponopono healer. Thank you. Welcome to Money Number. Friends, ನಾನು ಅಕ್ಟೋಬರ್ ಬಗ್ಗೆ, ಸೂಪರ್ ಕೋಡ್ಸ್ ಬಗ್ಗೆ, ಆ ತಿಂಗಳಲ್ಲಿ ಯಾವ್ಯಾವ ದಿನ ಯಾವ್ಯಾವ ಥರ ಇರುತ್ತೆ, ಏನಕ್ಕೆಲ್ಲ ನೀವು ಆ ಒಂದು ಕಂಪ್ಲೀಟ್ ಮಂತ್ನ ಉಪಯೋಗಿಸ್ಕೋಬಹುದು, ನಿಮ್ಮ ಎಲ್ಲ ಶುಭ ಕಾರ್ಯಗಳಿಗೆ, ಯಾವ್ಯಾವ ಕಾರ್ಯಗಳಿಗೆ ಯಾವ್ಯಾವ ದಿನ ಅನ್ನೋದನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಅಲ್ವಾ. ಸೊ ಇವತ್ತು ಸಹ ನಾವು 6ನೇ ತಾರೀಕು ಅಂದರೆ ಅಕ್ಟೋಬರ್ 6th, 15th, 24th ಏನಕ್ಕೆ ಉಪಯೋಗಿಸ್ಕೋಬೋದು, ಯಾವ ರೀತಿ ಇದನ್ನು ಉಪಯೋಗಿಸ್ಕೊಂಡ್ರೆ ನಿಮ್ಮ ಜೀವನದಲ್ಲಿ ಎಲ್ಲ ಮಿರಾಕಲ್ಸ್ನ ನೀವು ನೋಡ್ತೀರಾ ಅದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ 6/10/2024 ಅಂದರೆ 6/6 super code. Super code 6 and 6. 6 ಅಂದರೆ ಗೊತ್ತಲ್ಲ ಎಲ್ಲರಿಗೂ, ಲಕ್ಷ್ಮೀ ನಂಬರ್, ಕೇರ್ ಆಫ್ ಲಕ್ಸುರಿಯಸ್ಗೆ ಅಡ್ರೆಸ್ ಇದು. ತುಂಬ ನಿಮಗೆ ಲಕ್ಸುರಿಯಸ್ಸು, ದುಡ್ಡು, ಸಂಪತ್ತು, ಕೀರ್ತಿ ಪ್ರತಿಷ್ಠೆಗಳನ್ನ ಕೊಡುವಂಥ ನಂಬರ್. ಇದನ್ನು ಲಕ್ಷ್ಮೀ ನಂಬರ್ ಅಂತ ಹೇಳ್ತೀವಿ. ಸೊ ಈ ಸಂಪೂರ್ಣವಾದ ಶುಕ್ರನ ಅನುಗ್ರಹ ಇರುವ ಒಂದು ಕೋಡ್ ನಮ್ಮ ಮುಂದೆ ಬರ್ತಾ ಇದೆ. ಇದನ್ನು ನೀವು ಏನಕ್ಕೆ ಎಲ್ಲ ಉಪಯೋಗಿಸ್ಕೋಬೋದು ಅಂದರೆ, ಮ್ಯಾರೇಜಸ್ ಬಿಟ್ಟು ನೀವು ಎಂಗೇಜ್ಮೆಂಟ್ ಮಾಡ್ತೀರಾ ಅಥವಾ ನಾಮಕರಣಗಳು ಮಾಡ್ತೀರಾ, ಗೃಹ ಪ್ರವೇಶಗಳು ಮಾಡ್ತೀರಾ, ಮತ್ತು land purchasing, land registrations, selling, buying, everything all ಎಲ್ಲ ಶುಭ ಕಾರ್ಯಗಳನ್ನ ನೀವು ಮಾಡಬಹುದು. ತುಂಬ ಅದ್ಭುತ, ತುಂಬ ಅದ್ಭುತ ನೀವು. ಆ್ಯಂಡ್ ಮುಖ್ಯವಾಗಿ ನೀವು ಧನವಂತರ ಆಗಬೇಕು, ಸಕ್ಸಸ್ಫುಲ್ ಪರ್ಸನ್ ಆಗಬೇಕು, ಈ ಸಮಾಜದಲ್ಲಿ ಕೀರ್ತಿ ಪ್ರತಿಷ್ಠೆಗಳನ್ನ ಪಡಿಬೇಕು ಅಂದರೆ ಈ ದಿನಗಳನ್ನ ನೀವು ಯಾವ ರೀತಿಯಲ್ಲಿ ಉಪಯೋಗಿಸ್ಕೊತೀರಾ ಅಂದರೆ, ಆ ದಿನ ನೀವು ಟಾಟಾಯಿಸ್ ರಿಂಗ್, ಆಮೆ ಉಂಗುರ ಧರಿಸಿ ಅರ್ಲಿ ಮಾರ್ನಿಂಗ್. ಯಾವ್ಯಾವ ದಿನಗಳಲ್ಲಂದರೆ 6ನೇ ತಾರೀಕು, 15ನೇ ತಾರೀಕು, 24ನೇ, ಸೇಮ್ ಈ ಮೂರು ಡೇಟ್ಗಳು ನಿಮಗೆ 6 and 6 code ಬರುತ್ತೆ. ಸೊ 6 and 6 super code ಬರೋದ್ರಿಂದ ಈ 6ನೇ ತಾರೀಕು, ಅಕ್ಟೋಬರ್ 6ನೇ ತಾರೀಕು, 15ನೇ ತಾರೀಕು, 24ನೇ ತಾರೀಕು ಈ ಡೇಟ್ಸ್ನಲ್ಲಿ ನೀವು ಇದು ಆಮೆ ಉಂಗುರನ ನೀವು ಧರಿಸೋದ್ರಿಂದ ಧನವಂತರಾಗ್ತೀರಾ, ಶ್ರೀಮಂತರಾಗ್ತೀರಾ, ಸಕ್ಸಸ್ಫುಲ್ ಪರ್ಸನ್ ಆಗ್ತೀರಾ. ನಾವು ಡೆಪ್ಯೂಟಿ CM Pavan Kalyan ಕೈಯಲ್ಲಿ ನೀವು ನೋಡಿ ಬೇಕಾದರೆ ಆಮೆ ಉಂಗುರ ಇದೆ. ದೊಡ್ಡ ದೊಡ್ಡ ರಾಜಕಾರಣಿಗಳಾಗಿರ್ಬೋದು, ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಆಗಿರ್ಬೋದು ಆ್ಯಂಡ್ VIPs ಆಗಿರ್ಬೋದು, ಸಮಾಜದಲ್ಲಿ ಎಲ್ಲರೂ ಈ ಆಮೆ ಉಂಗುರನ ಧರಿಸ್ತಾರೆ. ತುಂಬ ಒಳ್ಳೆಯ ಒಂದು ಫಲಿತಗಳನ್ನ ನಿಮಗೆ ಈ ಆಮೆ ಉಂಗುರ ಕೊಡುತ್ತೆ. ಈ ಆಮೆ ಉಂಗುರ ನಾವು ಸ್ಪೆಷಲೈಸ್ಡ್ ಆಗಿ ತಯಾರು ಮಾಡಿಕೊಡ್ತೀವಿ. ಸೊ ನಿಮಗೇನಾದರೂ ಈ ಆಮೆ ಉಂಗುರ ನಿಮಗೆ ಬೇಕಾದಲ್ಲಿ ನೀವು ನಮ್ಮನ್ನು ಇಮಿಡಿಯೇಟಾಗಿ ಕಾಂಟ್ಯಾಕ್ಟ್ ಆಗಿ, ನಾವು ನಿಮ್ಮ ರಿಂಗ್ ಸೈಜ್ ಗೋಲ್ಡ್ ಜ್ಯುವೆಲರಿ ಶಾಪ್ಗೆ ಹೋಗಿ ನಿಮ್ಮ ಒಂದು ರಿಂಗ್ ಫಿಂಗರ್, ಬಾಯ್ಸ್ ಆದರೆ right hand ring finger, ladies ಆದರೆ ಲೆಫ್ಟ್ ಹ್ಯಾಂಡ್ ರಿಂಗ್ ಫಿಂಗರ್ ಸೈಜ್ನ ನೀವು ನಮಗೆ ತಿಳಿಸ್ಕೊಟ್ಟು ಅದರ ಒಂದು ಫೀಸ್ ಏನು ಎಷ್ಟು ಎಲ್ಲ ನೀವು ಕಾಲ್ ಮಾಡಿದ್ರೆ ಅವರು ಡೀಟೇಲ್ಸ್ ಕೊಡ್ತಾರೆ. ಸೊ ಅದರ ಪ್ರಕಾರ ನಿಮ್ಗೆ ಇಷ್ಟ ಇದ್ದರೆ, ಇಂಟ್ರೆಸ್ಟ್ ಇದ್ದರೆ ನೀವು ಆರ್ಡರ್ಸ್ ಕೊಡ್ಬೋದು, ನಾವು ಮಾಡಿಸಿ ಕೊಡ್ತೀವಿ. ಸೊ ಆದಷ್ಟು ನೀವು ಬ್ಯಾಂಗ್ಳೂರಲ್ಲಿ ಇರೋರ್ಗಾದರೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀವಿ, ಯಾಕೆಂದರೆ ಹತ್ತಿರ ಇದೆ ಡೇಟ್ಸು. ಸೊ ದೂರ ಇರೋವರು ನಿಮಗೆ ಅಟ್ಲೀಸ್ಟ್ ನಮಗೆ ನಾವು 15th R 24th ತಲುಪೋ ಹಾಗೆ ಮಾಡ್ತೀವಿ. ಇಂಟ್ರೆಸ್ಟ್ ಇದ್ದರೆ ಈಗಲೇ ಇಮಿಡಿಯೇಟಾಗಿ ಕಾಂಟ್ಯಾಕ್ಟ್ ಆಗಿ. ನೀವು 1ನೇ ತಾರೀಕು 2ನೇ ತಾರೀಕು ಆ ಥರ ಬಂದರೆ ನಾವು ಬೇಗ ಕೊಡಲಿಕ್ಕಾಗೋದಿಲ್ಲ. ಈಗ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ನಿಮಗೆ ತಲುಪಿಸೋಕ್ಕೆ ಈಸಿ ಆಗುತ್ತೆ, ಯಾಕೆಂದರೆ ಪೋಸ್ಟಲ್ಲಿ ಕಳಿಸ್ಬೇಕಾಗತ್ತಲ್ವ, it takes time friends. So ಈ ಡೇಟ್ಸ್ನಲ್ಲಿ ನೀವು ಎಲ್ಲ ಶುಭ ಕಾರ್ಯಗಳು ಮಾಡ್ಬೋದು. ಆ್ಯಂಡ್ ಮಕ್ಕಳು ಈ ಡೇಟ್ನಲ್ಲಿ ಏನಾದರೂ ಹುಟ್ಟಿದ್ರೆ ತುಂಬ ಅದ್ಭುತವಾದ ವ್ಯಕ್ತಿಗಳಾಗಿ ಮೆರೀತಾರೆ. ಅವ್ರಿಗೆ ಯಾವಾಗಲೂ ಲಕ್ಸುರಿಯಸ್ ಲೈಫು ಇರುತ್ತೆ, ಹಣಕಾಸಿನ ತೊಂದರೆ ಅಂತೂ ಬರೋದಿಲ್ಲ. ಈ ಡೇಟ್ಸ್ನಲ್ಲಿ ಹುಟ್ಟಿದವರು, ಸೂಪರ್ ಕೋಡ್ನಲ್ಲಿ ಹುಟ್ಟಿದವರು, 6 and 6 complete ಶುಕ್ರನ ಅನುಗ್ರಹನೇ ಇದೆ. ಶುಕ್ರ ಅಂದರೆ ಏನು? ಲಕ್ಸುರಿಯಸ್ಗೆ care of address. So luxurious, ದುಡ್ಡು, ಸಂಪತ್ತು, ಕೀರ್ತಿ ಪ್ರತಿಷ್ಠೆಗಳು ಎಲ್ಲವೂ ಅವ್ರಿಗೆ ಬರುತ್ತೆ. ಸೊ ಈ ಡೇಟ್ನಲ್ಲಿ ಸಹ ಕೆಲವರಿಗೆ ನಾರ್ಮಲ್ ಡೆಲಿವರಿ ಆದರೆ ಮಾಡ್ಕೋಬೋದು. ಆ್ಯಂಡ್ ಈಗ ಟೆಕ್ನಾಲಜಿ ಬದಲಾಗ್ತಾ ಇದೆ. ಹತ್ರದಲ್ಲಿ ಒಂದು 2-3 ದಿನ ಗ್ಯಾಪ್ ಇರೋರು, 2-3 ದಿನದಲ್ಲಿ ಡೇಟ್ ಕೊಟ್ಟಿದ್ದಾರೆ ಅಂಥವರು, ಸಿ ಸೆಕ್ಷನ್ ಅವರು, ಸೊ ಈ ಡೇಟ್ಸ್ಗೆ ನೀವು ಹೋಗ್ಬೋದು. 1ನೇ ತಾರೀಕು ಅಥವಾ ನೀವು 5ನೇ ತಾರೀಕು, 3ನೇ ತಾರೀಕು, 6ನೇ ತಾರೀಕು ಈ ಸೂಪರ್ ಕೋರ್ಸಲ್ಲಿ ನಿಮ್ಮ ಮಕ್ಕಳು ಹುಟ್ಟಿದರೆ ಅದ್ಭುತವನ್ನು ನೋಡ್ತಾರೆ. ಸೊ ಇದನ್ನು ಮಾಡ್ಬೋದು, ಗೃಹ ಪ್ರವೇಶಗಳು ಮಾಡ್ಬೋದು, ಬಿಸ್ನೆಸ್ ಓಪನಿಂಗ್ ಮಾಡ್ಬೋದು, ಶಾಪ್ ಓಪನಿಂಗ್ ಮಾಡ್ಬೋದು, ಯಾವುದಾದ್ರೂ ಕಂಪ್ನಿ ಇಂಡಸ್ಟ್ರೀಸ್ ಏನೋ ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಎಲ್ಲ ನೀವು ಏನಾದರೂ ಲ್ಯಾಂಡ್ ಪರ್ಚೇಸ್ ಮಾಡ್ತಾ ಇದ್ದೀವಿ ಅಥವಾ ರಿಜಿಸ್ಟ್ರೇಷನ್ ಮಾಡ್ತಾ ಇದ್ದೀವಿ, ನೀವು ಏನೇನು ಮಾಡ್ತಿದ್ದೀರಾ ಎಲ್ಲ ಶುಭ ಕಾರ್ಯಗಳು ನಿಮಗೆ ಸಕ್ಸಸ್ ಅನ್ನೋದು ವಿಜಯವಂತವಾಗಿ ಸಾಗುತ್ತೆ ಈ ಡೇಟ್ಸ್ನಲ್ಲಿ, ಈ ಕೋರ್ಸ್ನಲ್ಲಿ ನೀವು ಮಾಡಿದ್ದಲ್ಲಿ ಅಂತ ಓಪನ್ ಆಗಿ ನಾನು ಹೇಳ್ತಾ ಇದ್ದೀನಿ. ಸೂಪರ್ ಕೋರ್ಸ್ ಸೂಪರ್ ರಿಚ್ ಆಗಿ ನಿಮ್ಮನ್ನು ಮಾಡುತ್ತೆ, ಅದರಲ್ಲಿ ಇನ್ನೊಂದು ಮಾತೇ ಇಲ್ಲ. ಸೊ ಅರ್ಥ ಆಯಿತು ಅಂತ ಅನಿಸುತ್ತೆ. ಈ ಡೇಟ್ಸು ಮುಖ್ಯವಾಗಿ ಆಮೆ ಉಂಗುರನ ಧರಿಸಿ, ಆಮೆ ಉಂಗುರ ಯಾವ ಟೈಮಲ್ಲಿ ಧರಿಸಬೇಕು? ನೀವು 5ನೇ ತಾರೀಕು 6ನೇ ಬಿಫೋರ್ ಡೇನೇ ತೊಗೊಂಡು ನಮ್ಮ ಹತ್ರ ಆರ್ಡ್ರ್ ಕೊಟ್ಟರೆ ಓಕೆ, ಆರ್ಡ್ರ್ ಮಾಡಿಲ್ಲ ಅನ್ನೋ ಅಂಥವ್ರು ನಾರ್ಮಲ್ ಸಿಲ್ವರ್ದೇ ಹಾಕ್ಕೊಳ್ಳಿ, ಆರ್ಟಿಫಿಷಿಯಲ್ದೆಲ್ಲ ಹಾಕ್ಕೋಬೇಡಿ. ಸಿಲ್ವರ್ ಆಮೆ ಉಂಗುರ ತಗೊಂಡು ಸಹ ನೀವು ಧರಿಸ್ಕೋಬೋದು. ನೀವು 5ನೇ ತಾರೀಕಿಗೆ ತೊಗೊಂಬಂದು ಇಟ್ಕೊಂಡು ಬೆಳಗ್ಗೆ 6ನೇ ತಾರೀಕು ಬೆಳಗ್ಗೆ ನೀವು 4:56 ಮಾರ್ನಿಂಗ್ AM ಈ ಟೈಮಲ್ಲಿ ಇದನ್ನು ನಾವು ಗೋಲ್ಡನ್ ಟೈಮ್ ಅಂತ ಕರಿತೀವಿ ನ್ಯೂಮರಾಲಜಿ. ಸೊ ಈ ಟೈಮ್ನ ನಾನು ತುಂಬ ಪ್ರಿಫರ್ ಮಾಡ್ತೀನಿ. ಅರ್ಲಿ ಮಾರ್ನಿಂಗ್ ಬ್ರಾಹ್ಮಿ ಮುಹೂರ್ತದಲ್ಲಿ 4:56 AMಗೆ ಧರಿಸಿ ಉಂಗುರನ. ಗೋಲ್ಡನ್ ಟೈಮ್ ಸ್ಟಾರ್ಟ್ ನಾವು ಅಂತ 3 ಟೈಮ್ಸ್ ಹೇಳ್ಕೊಳ್ಳಿ. ನಿಮ್ಮ ಒಂದು ಗೋಲ್ಡನ್ ಟೈಮ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಧನವಂತರಾಗ್ತೀರಾ, ಕೀರ್ತಿ ಪ್ರತಿಷ್ಠೆಗಳನ್ನ ಪಡಿತೀರಾ. ಇನ್ ಕೇಸ್ ಈ ಟೈಮ್ ಮಿಸ್ ಆಯಿತು, ಏನು ಮಾಡಬೇಕು? ಸಂಜೆ 4:56 PM ಅಥವಾ 5 o'clock 46 minutes or 6 o'clock 54 minutes PM ಈ ಟೈಮಿಂಗ್ಸಲ್ಲಿ ಸಹ ನೀವು ಉಂಗುರಗಳನ್ನ ಧರಿಸ್ಬೋದು. ಬೆಸ್ಟ್ ಟೈಮ್ ಅಂದರೆ ನಾನು ಬ್ರಾಹ್ಮಿ ಮುಹೂರ್ತಕ್ಕೆ 4:56 AM ಧರಿಸಿ ಅಂತ ಹೇಳ್ತೀನಿ. ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ, ಈ ಒಂದು ವಿಡಿಯೋಯಿಂದ ನಿಮಗೆ ಹಲವಾರು ಮಾಹಿತಿಗಳು ಸಿಕ್ಕಿದೆ ಅಂದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ಬೇರೆಯವ್ರ ಜೊತೆ, ನಿಮ್ಮ ಫ್ರೆಂಡ್ ಜೊತೆ, ರಿಲೇಟಿವ್ಸ್, ಪೇರೆಂಟ್ಸ್ ಜೊತೆ, ಎಲ್ಲರ ಜೊತೆ ನೀವು ನಮ್ಮ ಚಾನಲ್ನ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಬಯಸ್ತಾ, ರಿಕ್ವೆಸ್ಟ್ ಮಾಡ್ತಾ, thank you, love you all, happy Bharat.